ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವರಾದ Koragajja ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸಂತೋಷ, ನಗು, ಆಯುಷ್ಯ, ಆರೋಗ್ಯ ಎಲ್ಲವನ್ನೂ ದಯಪಾಲಿಸಲಿ. ನೀವು ಅಂದುಕೊಂಡಂತಹ ಎಲ್ಲ ಕೆಲಸ ಕಾರ್ಯಗಳು ನೆರವೇರಲಿ. ನೀವು ಇಷ್ಟಪಟ್ಟಂತಹ ವ್ಯಕ್ತಿಯ ಪ್ರೀತಿ ನಿಮಗೆ ಸಿಗುವಂತಾಗಲಿ ಅಂತ ನಾನು ನನ್ನ ಆರಾಧ್ಯ ದೇವರಾದ Koragajja ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸ್ತೇನೆ. ನಿಮಗೆ ನಾನು ಮಾಡುವಂಥ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ತುಂಬ ಖುಷಿಯಾಗುತ್ತೆ. ನಿಮ್ಮ ಜೀವನದಲ್ಲಿ ಪ್ರೀತಿಗೆ ಸಂಬಂಧಿಸಿದ್ದು ಅಥವಾ ರಿಲೇಷನ್ಶಿಪ್ಪಲ್ಲಿ ಸರಿ ಇಲ್ಲ ನಿಮ್ಮದು ಸಂಬಂಧ, ಮದುವೆ ಆದವರ ಮಿಡ್ಲಲ್ಲಿ ಇರ್ಬೋದು, ಗಂಡ ಹೆಂಡತಿಯ ಮಿಡ್ಲಲ್ಲಿ ಇರ್ಬೋದು, ಅಥವಾ ಪ್ರೇಮಿಗಳ ಮಧ್ಯೆ ಇರ್ಬೋದು, ಮದುವೆ ಆಗಲಿಕ್ಕೆ ಕೇಳ್ತಾ ಇಲ್ಲ, ಕಮಿಟ್ಮೆಂಟ್ ಕೊಡ್ತಾ ಇಲ್ಲ, ಅಥವಾ ಮನೆಯಲ್ಲಿ ಪೇರೆಂಟ್ಸ್ ಒಪ್ತಾ ಇಲ್ಲ ನಿಮ್ಮ ಪ್ರೀತಿಯ ಲವ್ ಮ್ಯಾರೇಜ್ಗೆ, ಅಥವಾ ಗಂಡನಿಗೆ ನಿಮ್ಮ ಮೇಲೆ ಪ್ರೀತಿ ಕಡಿಮೆ ಆಗಿದೆ, ನಿಮ್ಮ ಪ್ರೇಮಿಗೆ ನಿಮ್ಮ ಮೇಲೆ ಪ್ರೀತಿ ಕಡಿಮೆ ಆಗಿದೆ, ಅವರ ಅವಾಯ್ಡ್ ಮಾಡ್ತಾ ಇದ್ದಾರೆ, ಥರ್ಡ್ ಪಾರ್ಟಿ ಸಿಚುವೇಶನ್ ಅಂತ ಅನ್ನೋದಾದರೆ ನೀವು ಈ ಒಂದು ರೋಸ್ ಕ್ರಾಸ್ ಬ್ರಾಸ್ಲೈಟನ್ನು ಧರಿಸಿ. ನಮ್ಮ ಹೆಣ್ಮಕ್ಳು ಇರ್ಬೋದು, ಗಂಡು ಮಕ್ಳು ಇರ್ಬೋದು, ಇದನ್ನು ನೀವು ಎಡಗೈಗೆ ಲೆಫ್ಟ್ ಹ್ಯಾಂಡ್ಗೆ ಧರಿಸಬೇಕಾಗುತ್ತೆ. ಇದರದ್ದು ರೋಸ್ ಕ್ರಾಸ್ ಬ್ರಾಸ್ಲೈಟದ್ದು ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ. ಹಾಗೆಯೇ ಪ್ರಾಡಕ್ಟನ್ನು ಡಿಸ್ಕ್ರಿಪ್ಷನಲ್ಲಿ ಟ್ಯಾಗ್ ಮಾಡಿರ್ತೇನೆ. ಸರ್ಟಿಫೈಡ್ ಆಗಿರುವಂತಹ ನಾನೇ ನನ್ನ ಕ್ಲೈಂಟಿಗೆ ಪರ್ಚೇಸ್ ಮಾಡಿ ಕೊಟ್ಟಿದ್ದೇನೆ, ಅದನ್ನು ನಾನಿಲ್ಲಿ ಟ್ಯಾಗ್ ಮಾಡಿರ್ತೇನೆ. ಸೊ ನೀವು ಅದನ್ನು ಪರ್ಚೇಸ್ ಮಾಡಿ ಹಾಕೊಳ್ಳಿ. ಒಂದು 21 ದಿವಸ, 11 ದಿವಸ, 48 ದಿವಸದಲ್ಲಿ ನಿಮಗೆ ಒಂದು ಪಾಸಿಟಿವ್ ಆಗಿರುವಂಥ ರಿಸಲ್ಟ್ ಸಿಗುತ್ತೆ. ಸ್ವಲ್ಪ ಅಡೆತಡೆಗಳಿರುವಾಗ ಲೇಟ್ ಆಗುತ್ತೆ, ಬಟ್ 100% ಇದು ನಿಮಗೆ ಒಂದು ವೈಬ್ರೇಷನ್ ಎನರ್ಜಿ ಕೊಡುತ್ತೆ. ನೀವು ಈ ಬ್ರಾಸ್ಲೈಟನ್ನು ಹಾಕ್ಕೊಂಡು ಯಾರನ್ನು ನೆನಪು ಮಾಡ್ಕೊಳ್ತೀರಿ ನೋಡಿ, ಸೊ ಅವರನ್ನು ಆಕರ್ಷಣೆ ಮಾಡಲಿಕ್ಕೆ ಈ ಬ್ರಾಸ್ಲೈಟ್ ತುಂಬ ಉಪಯೋಗ ಆಗುತ್ತೆ. ಅಂದರೆ ಇವಾಗ ನಿಮ್ಮ ಮನಸ್ಸಿನಲ್ಲಿ ಯಾವ ವ್ಯಕ್ತಿ ಇದ್ದಾರೆ, ಯಾವ ವ್ಯಕ್ತಿ ನಿಮಗೆ ಬೇಕು, ಸೊ ನಿಮ್ಮಿಬ್ಬರ ರಿಲೇಷನ್ಶಿಪ್ಪು ಸರಿ ಹೋಗಬೇಕು, ನಿಮ್ಮ ಪ್ರೀತಿ ನಿಮಗೆ ಸಿಗಬೇಕು, ಆ ವ್ಯಕ್ತಿ ಜೊತೆ ನಿಮ್ಮ ಮದುವೆ ಆಗಬೇಕು, ಅಥವಾ ಆ ವ್ಯಕ್ತಿ ನಿಮಗೆ ಸಿಗಬೇಕು, ನೀವು ಹೇಳಿದ ಮಾತು ಕೇಳಬೇಕು. ಸೊ ಗಂಡ ನೀವು ಹೇಳಿದ ಮಾತು ಕೇಳ್ತಾ ಇಲ್ಲ, ಹೆಂಡತಿ ಮನೆ ಬಿಟ್ಟು ಹೋಗಿದ್ದಾರೆ ರಿಟರ್ನ್ ಬರ್ತಾ ಇಲ್ಲ, ಗಂಡ ಮನೆ ಬಿಟ್ಟು ಹೋಗಿದ್ದಾರೆ ರಿಟರ್ನ್ ಬರ್ತಾ ಇಲ್ಲ. ಸೊ ಎಂಥದ್ದೇ ನಿಮ್ಮದು ರಿಲೇಷನ್ಶಿಪ್ಪಲ್ಲಿ ಪ್ರಾಬ್ಲಮ್ ಆಗಿದ್ದು ಈ ಒಂದು ರೋಸ್ ಕ್ರಾಸ್ ಬ್ರಾಸ್ಲೈಟಿಂದ ನಿಮ್ಮ ಸಮಸ್ಯೆ ಪರಿಹಾರ ಆಗುತ್ತೆ. ನಾನು ಕೂಡ ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೀನಿ. ಏನೇ ಒಂದು ಸಮಸ್ಯೆ ಇರ್ಬೋದು, ನೋವು ಇರ್ಬೋದು, ದುಃಖ ಇರ್ಬೋದು, ನೀವು ನನ್ನ ಜೊತೆ ಶೇರ್ ಮಾಡಿ. ನೋಡಿ, ನಾನು ನಿಮಗೆ ಇಲ್ಲಿ ಎರಡು ಗುಲಾಬಿ ಹೂಗಳನ್ನು ತೋರಿಸಿದ್ದೇನೆ. ಅಂದರೆ ಈ ಎರಡು ಸಂಖ್ಯೆಗಳಲ್ಲಿ ಬೇರೆ ಬೇರೆ ಬಣ್ಣದ ಗುಲಾಬಿ ಹೂ ಉಂಟು. ನಿಮ್ಮ ವ್ಯಕ್ತಿಯ ಮನಸ್ಸಿನಲ್ಲಿ ಏನುಂಟು, ನಿಮ್ಮ ವ್ಯಕ್ತಿ ಅಂದರೆ ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅಥವಾ ನಿಮ್ಮ ಗಂಡ ಇರ್ಬೋದು, ಹೆಂಡತಿ ಇರ್ಬೋದು, ನಿಮ್ಮ ಮತ್ತು ಅವರ ಮಧ್ಯದಲ್ಲಿ ಏನೇ ಒಂದು ಸಂಬಂಧ ಇರ್ಬೋದು, ಆ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಅನ್ಕೊಳ್ತಾ ಇದ್ದಾರೆ ಅಂತ ಇಲ್ಲಿ ನೀವು ನಿಮ್ಮ ಇಷ್ಟ ದೈವ, ದೇವರು, ಗುರುಗಳನ್ನು ಪ್ರಾರ್ಥನೆ ಮಾಡಿಬಿಟ್ಟು, ಸರ್ವಶಕ್ತನಾದ ಭಗವಂತ ಯೂನಿವರ್ಸ್ ಹೆಸರಿನಲ್ಲಿ ಪ್ರಾರ್ಥನೆ ಮಾಡಿಬಿಟ್ಟು, ಈ ಎರಡು ಗುಲಾಬಿ ಹೂಗಳಲ್ಲಿ ಯಾವ ಒಂದು ಗುಲಾಬಿ ಹೂ ಪ್ರಾರ್ಥನೆ ಮಾಡಿದ ನಂತರ ನಿಮ್ಮ ಹುಡುಗ ಅಥವಾ ಹುಡುಗಿಯನ್ನು ನೆನಪು ಮಾಡ್ಕೊಳ್ಬೇಕು, ಅವರ ಹೆಸರನ್ನು 3 ಸಲ ಹೇಳಬೇಕು. ಆ ನಂತರ ನೀವು ಪ್ರಾರ್ಥನೆಯನ್ನು ಮಾಡಿಕೊಂಡು ಇನ್ನೊಮ್ಮೆ ಇಲ್ಲಿ ಹೂವನ್ನು ಆಯ್ಕೆ ಮಾಡ್ಕೊಳ್ಬೇಕು. ಪ್ರಾರ್ಥನೆ ಮಾಡಿದ ನಂತರ ಯಾವ ಒಂದು ಹೂ ನಿಮಗೆ ಆಕರ್ಷಣೆ. ಯಾರೆಲ್ಲ ನಿಮ್ಮ ವ್ಯಕ್ತಿಯನ್ನು ನೆನಪು ಮಾಡಿಕೊಂಡು, ನಿಮ್ಮ ಪ್ರೇಮಿಯನ್ನು ನೆನಪು ಮಾಡಿಕೊಂಡು ಮೊದಲನೇ ಹೂವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಮ್ಮ ವ್ಯಕ್ತಿಯ ಮನಸ್ಸಿನ ಭಾವನೆ ಏನುಂಟು ಅಂತ ನೋಡುವ.
ಇಲ್ಲಿ ನಿಮ್ಮಿಬ್ಬರದ್ದು ಸೋಲ್ಮೇಟ್ ಕನೆಕ್ಷನ್ ಅಂತ. ಇಲ್ಲಿ ಕೆಲವರು ಸೋಲ್ಮೇಟ್ ಕನೆಕ್ಷನಲ್ಲಿ ಇದ್ದೀರಾ. ಸೊ ರಿಲೇಷನ್ಶಿಪ್ ಇದು ಪ್ಯೂರ್ ಆಗಿ ಆತ್ಮದಿಂದ ಕನೆಕ್ಟ್ ಆಗಿರುವಂಥ ಸಂಬಂಧ. ಒಬ್ರಿಗೆ ಒಬ್ಬರು ತುಂಬ ಪ್ರೀತಿ ಮಾಡ್ತೀರಾ. ಇಲ್ಲಿ ಕೆಲವರು ಇಲ್ಲಿ ಬ್ರೇಕಪ್ ಆಗಿದೆ, ಕೆಲವರ ಮಿಡ್ಲಲ್ಲಿ ಜಗಳ ಆಗಿದೆ. ಈ ರಿಲೇಷನ್ಶಿಪ್ಪಲ್ಲಿ ಇವಾಗ ಮುಂಚಿನ ಥರ ನಿಮ್ಮ ಸಂಬಂಧ ಇಲ್ಲ. ಎಲ್ಲವೂ ಬೇಕಂತಾದದ್ದಲ್ಲ, ಇಲ್ಲಿ ಕೆಲವೊಂದು ಕಾರಣಗಳುಂಟು. ಈ ರಿಲೇಷನ್ಶಿಪ್ಪಲ್ಲಿ ಒಂದು ಏನೋ ಒಂದು ಪೇನ್ಫುಲ್ ಆಗಿರುವಂತಹ ಘಟನೆ ನಡೆದಿದೆ. ಕೆಲವೊಂದನ್ನು ಅವರಿಗೆ ಮರೀಲಿಕ್ಕೆ ಆಗ್ತಾ ಇಲ್ಲ, ಹಾಗೆಯೇ ನಿಮಗೆ ಕೂಡ. ಆದ್ರೂ ಇಬ್ಬರು ಒಬ್ಬರನ್ನೊಬ್ಬರು ಬಿಟ್ಕೊಡಲ್ಲ. ನೀವು ಅವರನ್ನು ಪದೇ ಪದೇ ನೆನ್ಪು ಮಾಡ್ಕೊಳ್ತಾ ಇದ್ದೀರಾ, ಅವ್ರು ಕೂಡ ನಿಮ್ಮನ್ನು ನೆನ್ಪು ಮಾಡ್ಕೊಳ್ತಾ ಇದ್ದಾರೆ. ಸೋಲ್ ಲೆವೆಲಿಂದ ಇದು ಕನೆಕ್ಟ್ ಆಗ್ತಿದ್ರಿಂದ ಸೊ ಇದು ಪ್ಯೂರ್ ಒಂದು ರಿಲೇಷನ್ಶಿಪ್ ಅಷ್ಟು ಸೋಲ್ಮೇಟ್ ಆಗಿರೋದ್ರಿಂದ ಸೊ ಅಷ್ಟು ಬೇಗ ಇದು ರಿಲೇಷನ್ಶಿಪ್ಪು ಬ್ರೇಕ್ ಆಗಲ್ಲ. ನೀವು ಅಂದ್ಕೊಳ್ಬೋದು ಆ ವ್ಯಕ್ತಿ ನಿಮ್ಮ ಲೈಫಲ್ಲಿ ಇನ್ನು ಬರಲ್ಲ ಅಂತ, ಬಟ್ 100% ರಿಟರ್ನ್ ಅವ್ರು ಬರಬೇಕು ಅಂತ ನೀವು ವೆಯ್ಟ್ ಮಾಡ್ತಾ ಇದ್ದರೆ ಖಂಡಿತವಾಗಿ ರಿಟರ್ನ್ ಬರ್ತಾರೆ. ಅಷ್ಟು ಸುಲಭದಲ್ಲಿ ರಿಲೇಷನ್ಶಿಪ್ ಕಟ್ಟಾಗುವಂಥದ್ದಲ್ಲ. ಆದರೆ ಇಲ್ಲಿ ನೀವು ಕೆಲವೊಂದು ಸಿಚುವೇಶನಲ್ಲಿ ಅವ್ರು ನಿಮ್ಮ ಜೊತೆ ಇರಬೇಕು ಅಂತ ನೀವು ಅಂದ್ಕೊಳ್ತಾ ಇದ್ದೀರಾ, ಹಾಗೆಯೇ ಅವರು ಕೂಡ ನಿಮ್ಮ ಬಗ್ಗೆ ತಿಳ್ಕೊಳ್ತಾ ಇದ್ದಾರೆ ಸೀಕ್ರೆಟ್ ಆಗಿ, ಅಥವಾ ನಿಮ್ಮ ಜೊತೆ ಮಾತನಾಡ್ತಾ ಇರ್ಬೋದು, ಬಟ್ ನಿಮಗೆ ರೆಸ್ಪಾನ್ಸ್ ಮಾಡದೇ ಥರ ಇರ್ಬೋದು. ಬಟ್ ಅವರು ಇಲ್ಲ, ನಾನು ಈ ಟೈಮಲ್ಲಿ ಇವ್ರ ಜೊತೆ ಒಂದು ಬೆಂಬಲವಾಗಿ ನಿಲ್ಲಬೇಕಿತ್ತು ಅಂತ ಅಂದ್ಕೊಳ್ತಾ ಇದ್ದಾರೆ. ಅದು ನಿಮ್ಮ ಸಿಚುವೇಶನ್ ಏನಂತ ನಿಮಗೆ ಗೊತ್ತುಂಟು. ಸೊ ಇದು ಜನರಲ್ ಆಗಿರುತ್ತೆ. ಇಲ್ಲಿ ಕೆಲವರು ಲಾಂಗ್ ಡಿಸ್ಟೆನ್ಸಲ್ಲಿದ್ದೀರಾ, ನಿಮ್ಮನ್ನು ಅವರು ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದಾರೆ, ತುಂಬ ನೆನ್ಪು ಮಾಡ್ಕೊಳ್ತಾ ಇದ್ದಾರೆ. ಎಷ್ಟೇ ಪ್ರಯತ್ನ ಪಟ್ಟರು ನಿಮ್ಮನ್ನು, ನಿಮ್ಮ ನೆನಪನ್ನು ಇಲ್ಲಿ ಮರೀಲಿಕ್ಕೆ ಆಗ್ತಾ ಇಲ್ಲ, ತುಂಬ ಟ್ರೈ ಮಾಡ್ತಾ ಇದ್ದಾರೆ. ನಾನು ಆಗಲೇ ಹೇಳಿದ್ದೀನಿ ನೋಡಿ, ಸೋಲ್ ಲೆವೆಲಿಂದ ಕನೆಕ್ಟ್ ಆಗಿರೋದ್ರಿಂದ ಇದಷ್ಟು ಬೇಗ ದೂರ ಆಗುವಂಥ ಸಂಬಂಧ ಬಾಂಧವ್ಯ ಅಲ್ಲ. ಎಷ್ಟೋ ಸಲ ನಿಮ್ಮಿಬ್ಬರ ಮಧ್ಯೆ ಈ ಥರ ಕೆಲವರ ಮಿಡ್ಲಲ್ಲಿ ಜಗಳ ಆಗಿದೆ, ಬೇಡ ಅಂತ ಬ್ರೇಕಪ್ ಆಗಿದೆ, ಎಲ್ಲನೂ ಆಗಿದೆ, ಬಟ್ ರಿಟರ್ನ್ ಅವ್ರು ನಿಮ್ಮ ಲೈಫಲ್ಲಿ ಬಂದಿದ್ದಾರೆ. ಹಾಗೆಯೇ ಇದು ಒಂದು ಅಷ್ಟು ಸುಲಭದಲ್ಲಿ ಬಿಟ್ಟುಕೊಡುವಂತಹ ಸಂಬಂಧ ಅಲ್ಲ. ಇಲ್ಲಿ ನಿಮಗೆ ಒಂದು ಬೆಳಕು ಅನ್ನೋದು ಈ ನಿಮ್ಮ ಪ್ರೀತಿಯ ಜೀವನದಲ್ಲಿ ಕಾಣಿಸುತ್ತೆ. ಏನೇ ಒಂದು ನಿಮ್ಮಿಬ್ಬರ ಮಧ್ಯೆ ಸಮಸ್ಯೆ ಆಗಿದ್ರೂ ಅದೆಲ್ಲನೂ ಕ್ಲಿಯರ್ ಆಗುತ್ತೆ ಅನ್ನೋ ಡಿವೈನ್ ಟೈಮಲ್ಲಿ ವೆಯ್ಟ್ ಮಾಡಬೇಕಾಗುತ್ತೆ.
ನೀವು ಒಂದು ನನ್ನ ಜೀವನದಲ್ಲಿ ಯಾವಾಗ ಒಳ್ಳೆಯದಾಗ್ತದೆ ಅಂತ ಕೇಳ್ತಾ ಇದ್ದೀರಾ. ನಿಮ್ಮ ಪ್ರಶ್ನೆ ಕೆಲವರದ್ದು. ನಿಮ್ಮ ಜೀವನ ಇನ್ನೂ ಕೂಡ ಬೆಟರ್ ಆಗುತ್ತೆ. ಜೀವನದಲ್ಲಿ ಇವಾಗ ಈ ಸಿಚುವೇಶನ್ ಹೀಗೇನೆ ಇರಲ್ಲ. You may get better life. ಆಲೋಚನೆ ಮಾಡೋದನ್ನು ಸ್ವಲ್ಪ ಕಡಿಮೆ ಮಾಡಿ. ಸ್ಟ್ರೆಸ್ ಮಾಡ್ಕೊಳ್ತಾ ಇದ್ದೀರಾ, ತುಂಬ ನೋವು ಪಡ್ತಾ ಇದ್ದೀರಾ, ಫೀಲ್ ಮಾಡ್ಕೊಳ್ತಾ ಇದ್ದೀರಾ, ಬೇಡ ಅಂತ ಹೇಳ್ತಾ ಇದ್ದೇನೆ. ಸೊ ನಿಮಗೆ ಸಿಚುವೇಶನಿಂದ ಹೊರಬರಲಿಕ್ಕೆ ಒಂದು ಡಿವೈನ್ ಮಾರ್ಗವನ್ನು ತೋರಿಸ್ತಾರೆ. ಎಲ್ಲನೂ ಒಂದು ಡಿವೈನ್ ಟೈಮಲ್ಲಿ ಕರೆಕ್ಟ್ ಆಗುತ್ತೆ. ಅವರಿಗೆ ಕೂಡ ನಿಮ್ಮನ್ನು ಬಿಟ್ಕೊಳ್ಳಿಕ್ಕೆ ಇಷ್ಟ ಇಲ್ಲ. ಎರಡನೇ ಹೂವನ್ನು ಆಯ್ಕೆ ಮಾಡಿಕೊಂಡು ನಿಮ್ಮ ವ್ಯಕ್ತಿಯನ್ನು ನೆನಪು ಮಾಡ್ಕೊಂಡಿದ್ದೀರಾ. ನಿಮ್ಮ ವ್ಯಕ್ತಿಯ ಮನಸ್ಸಿನ ಭಾವನೆ ಏನು ಅಂತ, ಅವ್ರು ನಿಮ್ಮ ಬಗ್ಗೆ ಏನು ಆಲೋಚನೆ ಮಾಡ್ತಾ ಇದ್ದಾರೆ ಅಂತ ನೋಡುವ ಪ್ರಾರ್ಥನೆ ಮಾಡಿ. ಇಲ್ಲಿ ಕೆಲವರು ಆ ವ್ಯಕ್ತಿ ನಿಮ್ಮ ಲೈಫಲ್ಲಿ ಬರ್ತಾರಾ ಅಂದರೆ ಕೆಲವರ ಮಿಡ್ಲಲ್ಲಿ ಬ್ರೇಕಪ್ ಆಗಿದೆ, ದೂರ ಹೋಗಿದ್ದಾರೆ ಅಥವಾ ದೂರ ಆಗೋ ಥರ ಅನಿಸ್ತಾ ಉಂಟು. ಖಂಡಿತವಾಗಿಯೂ ಆ ವ್ಯಕ್ತಿ ನಿಮ್ಮ ಲೈಫಲ್ಲಿ ರಿಟರ್ನ್ ಬರ್ತಾರೆ. ಇಲ್ಲಿ ಒಂದು ಸ್ಟ್ರಾಂಗ್ ಆಗಿ ಅವ್ರು ನಿಮ್ಮನ್ನು ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ಅವರಿಗೆ ನಿಮ್ಮನ್ನು ಬಿಟ್ಟಿರಲಿಕ್ಕೆ ಆಗ್ತಾ ಇಲ್ಲ. ಈ ರಿಲೇಷನ್ಶಿಪ್ ಬಂದುಬಿಟ್ಟು ಟ್ವಿನ್ ಫ್ಲೇಮ್ ಕನೆಕ್ಷನ್ ಆಗಿಂಟು. ಇಲ್ಲಿ ಕೆಲವರು ನಿಮ್ಮ ಕಾಲ್ ಮೆಸೇಜಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾರೆ. ಕೆಲವರು ನಂಬರ್ ಬ್ಲಾಕ್ ಮಾಡಿದವರು ನಿಮ್ಮನ್ನು ಅನ್ಬ್ಲಾಕ್ ಮಾಡ್ತಾರೆ. ನೀವು ಬ್ಲಾಕ್ ಮಾಡಿದರೆ ಅನ್ಬ್ಲಾಕ್ ಮಾಡಿ. ಇಲ್ಲಿ ಒಂದು ರೀಕನೆಕ್ಟ್ ಅನ್ನೋದು ಆಗುತ್ತೆ. ಇಲ್ಲಿ ನೀವು ತುಂಬ ಟೆನ್ಷನ್ ಮಾಡ್ಕೊಳ್ತಾ ಇದ್ದೀರಾ. ನಿಮ್ಮನ್ನು ಅಂದರೆ ನಿಮ್ಮನ್ನು ಬಿಟ್ಟು ಹೋದಂತಹ ವ್ಯಕ್ತಿಯನ್ನು ನೆನಪು ಮಾಡ್ಕೊಂಡು, ಅಥವಾ ನಿಮ್ಮಿಂದ ಅವ್ರು ದೂರ ಆಗ್ತಾ ಇದ್ದಾರೆ, ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇದ್ದಾರೆ ಅಂತ ನಿಮ್ಮ ಬಗ್ಗೆ ನೀವು ಕೇರ್ ಮಾಡ್ತಾ ಇಲ್ಲ. ನಿಮ್ಮ ಹೆಲ್ತ್ ಬಗ್ಗೆ ನೀವು ಟೇಕ್ ಕೇರ್ ಮಾಡ್ತಾ ಇಲ್ಲ. ಇಲ್ಲಿ ನಿಮ್ಮ ಊಟ ನಿದ್ದೆ ಏನು ಕೂಡ ಕರೆಕ್ಟಾಗಿ ನೀವು ಅಂದರೆ ಒಂದು ಮಾತನಾಡೋದ್ರಲ್ಲಿ ಕೂಡ ಕರೆಕ್ಟಾಗಿಲ್ಲ. ಯಾವುದೇ ಒಂದು ಅಂದರೆ ಎಲ್ಲ ಕಲ್ಕೊಂಡ ಥರ ಫೀಲ್ ಮಾಡ್ಕೊಳ್ತಾ ಇದ್ದೀರಾ. ಇಲ್ಲಿ ನೀವು ತುಂಬ ಅವರ ಲೈಫಲ್ಲಿ ಒಂದು ರೀತಿಯಲ್ಲಿ ಅವರ ಲೈಫಿಗೆ ನೀವು ಒಂದು ಪಾಸಿಟಿವ್ ವೈಬ್ರೇಷನ್ ಅಂತ ಹೇಳ್ಬೋದು. ಸೊ ಅವರ ಲೈಫಿಗೆ ನೀವು ತುಂಬ ಸಪೋರ್ಟ್ ಮಾಡಿದ್ದೀರಾ, ಮೋಟಿವೇಶನ್ ಮಾಡಿದ್ದೀರಾ. ಕೆಲವರು ಇಲ್ಲಿ ಫಿನಾನ್ಷಿಯಲ್ ಆಗಿ ಕೂಡ ಸಪೋರ್ಟ್ ಕೊಟ್ಟಿದ್ದೀರಾ ಅವರಿಗೆ, ಎಲ್ಲರೂ ಅಂತ ಹೇಳಲ್ಲ. ಕೆಲವರು ಈ ನೀವು ಒಂದವರಿಗೆ ಕಾಲ್ ಅಥವಾ ಮೆಸೇಜ್ ಮಾಡಿ ನೋಡಿ. ಹಾಗೆಯೇ ಅವರ ಲೈಫಲ್ಲಿ ನೀವೇ ಮುಖ್ಯ. ನಿಮ್ಮನ್ನು ಅವರು ಯಾವ ಕಾರಣಕ್ಕೂ ಬಿಟ್ಟುಕೊಡುವ ಆಲೋಚನೆ ಮಾಡ್ತಾ ಇಲ್ಲ. ಅಂದರೆ ನೀವು ಅವ್ರು ನನ್ನಿಂದ ದೂರ ಆಗಿ ನನ್ನನ್ನು ಬಿಟ್ಟು ಹೋಗ್ತಾರಾ, ಬೇರೆ ಮ್ಯಾರೇಜ್ ಆಗ್ತಾರಾ ಅಂದರೆ ಆ ಥರ ನೀವು ಅಂದ್ಕೊಳ್ತಾ ಇದ್ದರೆ ಇಲ್ಲ, ನಿಮ್ಮನ್ನು ಬಿಟ್ಟು ಅವರು ಬೇರೆ ಯಾರನ್ನು ಕೂಡ ಮ್ಯಾರೇಜ್ ಆಗಲ್ಲ. ಆ ಥರ ಅವರು ಕಲ್ಪನೆ ಕೂಡ ಮಾಡ್ತಾ ಇಲ್ಲ. ಆದರೆ ಇಲ್ಲಿ ನಿಮಗೆ ಒಂದು ಬೆಳಕು ಅನ್ನೋದು ಕಾಣಿಸುತ್ತೆ. ನಿಮ್ಮ ಇಷ್ಟ ದೈವ ದೇವರ ಅನುಗ್ರಹ ಅನ್ನೋದು ನಿಮಗೆ ಸಂಪೂರ್ಣವಾಗಿ ಉಂಟು. ಈ ರಿಲೇಷನ್ಶಿಪ್ಪಲ್ಲಿ ಏನು ಪ್ರಾಬ್ಲಮ್ ಆಗಿ ಉಂಟು ಅದು ಹೀಲ್ ಆಗುತ್ತೆ. ಅದು ಸ್ವಲ್ಪ ಟೈಮ್ ತಗೊಳ್ಳುತ್ತೆ. ಬಟ್ ನೀವಿಲ್ಲಿ ನಿಮ್ಮ ಹೆಲ್ತ್ ಬಗ್ಗೆ ಕೇರ್ ಮಾಡಬೇಕು. ಇಲ್ಲ ಅಂದರೆ ನಿಮಗೆ ಇಲ್ಲಿ ನೆಗೆಟಿವ್ ಎನರ್ಜಿಗೆ ಹೋಗಿಬಿಡ್ತೀರಾ. ಸೊ ನೆಗೆಟಿವ್ ಎನರ್ಜಿಯಲ್ಲಿ ಇರೋದು ಬೇಡ. ಸೊ ಇಲ್ಲಿ ನಿಮ್ಮದು ಎನರ್ಜಿ ಬ್ಯಾಲೆನ್ಸ್ ಆಗಬೇಕು. ಹಾಗಾಗಿ ಇಲ್ಲಿ ಒಂದು ನೀವು ಖುಷಿ ಖುಷಿಯಾಗಿರೋದು, ಮೆಡಿಟೇಷನ್ ಮಾಡೋದು, ಪ್ರೇಯರ್ ಮಾಡೋದಿರ್ಬೋದು, ಅಥವಾ ಒಂದು ನ್ಯಾಚುರಲ್ ಪ್ಲೇಸಲ್ಲಿ ಒಂದು ನಿಮಗೆ ಏನು ಖುಷಿ ಕೊಡುತ್ತೆ, ಮ್ಯೂಸಿಕ್ ಕೇಳೋದಾ ಅಥವಾ ಹೊರಗೆ ಸುತ್ತಾಡೋದಾ, ಒಂದು ಕೂಲಾಗಿರುವಂಥ ಪ್ಲೇಸಲ್ಲಿ ನಿಮಗೇನು ಖುಷಿ ಕೊಡುತ್ತೆ ಅದನ್ನು ಮಾಡಿ. ಕಣ್ಣೀರು ಹಾಕ್ತಾ ಅದರ ಬಗ್ಗೆ ಆಲೋಚನೆ ಮಾಡ್ತಾ ಇರಬೇಡಿ. ಕೆಲವರಲ್ಲಿ ತುಂಬ ಟೆನ್ಷನ್ ಮಾಡ್ಕೊಂಡಿದ್ದೀರಾ, ಡಿಪ್ರೆಷನಲ್ಲಿದ್ದೀರಾ. ನೀವು ಪ್ರೀತಿಸಿ, ಸೆಲ್ಫ್ ಲವ್ ಮಾಡಿ, ಆಟೋಮೆಟಿಕ್ಕಾಗಿ ನಿಮ್ಮ ಪ್ರೀತಿಯ ಜೀವನ ಕೂಡ ಸುಧಾರಿಸುತ್ತೆ. ನಿಮ್ಮವರು ನಿಮ್ಮಿಂದ ದೂರ ಆದವರು ನಿಮ್ಮ ಲೈಫಲ್ಲಿ ರಿಟರ್ನ್ ಬರ್ತಾರೆ. ಪ್ರಾರ್ಥನೆ ಮಾಡಿ, ಮೆಡಿಟೇಷನ್ ಮಾಡಿ. ಕ್ಲಿಯರ್ ಆಗಿ ನಿಮಗೆ ಇಲ್ಲಿ ಮನೆ ದೇವರ ಅನುಗ್ರಹ, ಇಷ್ಟ ದೈವ ದೇವರ ಅನುಗ್ರಹ ಅನ್ನೋದು ಉಂಟು. ನಾನು ಕೂಡ ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೀನಿ. ಏನೇ ಒಂದು ನೋವು ಇರ್ಬೋದು, ದುಃಖ ಇರ್ಬೋದು, ನೀವು ನನ್ನ ಜೊತೆ ಶೇರ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಖುಷಿ ಖುಷಿಯಾಗಿರಿ.